ಇಂದಿನ ವಿಡಿಯೋದಲ್ಲಿ ನಾವು ಪ್ಲಾಂಟಾರ್ ಫೇಶಿಯೈಟಿಸ್ಗೆ ಯಾವ ಯಾವ ಎಕ್ಸಸೈಸ್ಗಳನ್ನು ಮಾಡ್ಬೋದು ಅಂತ ನೋಡೋಣ. ಈ ಪ್ಲಾಂಟಾರ್ ಫೇಶಿಯೈಟಿಸ್ ಅನ್ನೋದು ಏನು, ನಮ್ಮ ಪ್ಲಾಂಟಾರ್ ಫೇಶಿಯಾ ಅನ್ನೋದು ನಮ್ಮ ಏನು ಹಿಮ್ಮಡಿಯಲ್ಲಿದೆ, ಅದು ಒಂಥರ ಒಂದು ಫೇಶಿಯಾ, ಅಂದರೆ ಒಂದು ಮಾಂಸಖಂಡದ ಥರ. ಆ ಫೇಶಿಯಾ ಏನಿದೆ, ನಮ್ಮ ಹಿಮ್ಮಡಿ ಏನಿದೆ, ಆ ಹಿಮ್ಮಡಿಗೆ ಕಂಪ್ಲೀಟ್ ಆದ ಒಂದು ಸಪೋರ್ಟನ್ನು ಕೊಡುತ್ತೆ. ಅದು ಯಾವಾಗ ಊದ್ಕೊಳ್ಳುತ್ತೆ ಆಗ ನಿಮಗೆ ಹಿಮ್ಮಡಿ ನೋವು ಬರುವಂಥದ್ದು. ಸೊ ಈ ಪ್ಲಾಂಟಾರ್ ಫೇಶಿಯೈಟಿಸ್ ಅಂದರೆ ಏನು, ಇದು ಯಾರಲ್ಲಿ ಜಾಸ್ತಿ ಕಾಣ್ ಕಾಣಿಸ್ಕೊಳ್ಳುತ್ತೆ, ಇದರ ಗುಣಲಕ್ಷಣಗಳೇನು, ಅಂದರೆ ಇದು ಪ್ಲಾಂಟಾರ್ ಫೇಶಿಯೈಟಿಸ್ ಅಂತ ಹೇಗೆ ಗುರುತಿಸೋದು, ಇದಕ್ಕೆ ಮತ್ತು ಬೇರೆ ಯಾವ ಯಾವ ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ಗಳಿವೆ ಅಂತ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ. ಸೊ ಅದನ್ನು ನೋಡಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ಲಿಂಕನ್ನು ಕ್ಲಿಕ್ ಮಾಡಿ ಅದನ್ನು ನೋಡ್ಬೋದು. ಈ ವಿಡಿಯೋದಲ್ಲಿ ನಾವು ಈ ಪ್ಲಾಂಟಾರ್ ಫೇಶಿಯೈಟಿಸ್ಗೆ ಯಾವ ಯಾವ ಎಕ್ಸಸೈಸ್ಗಳನ್ನು ಮಾಡ್ಬೋದು ಅಂತ ನೋಡೋಣ. ಸೊ ಈ ಪ್ಲಾಂಟಾರ್ ಫೇಶಿಯೈಟಿಸ್ ಏನಿದೆ ಅದು ಬಂದಾಗ ನಮ್ಮ ಫೂಟ್ ಏನಿದೆ ನೋವಿನಿಂದಾಗಿ, ಅಂದರೆ ಕಾಲಿನ ಹಿಮ್ಮಡಿ ಇರ್ಬೋದು, ನೋವಿನಿಂದಾಗಿ ನಾವು ಆ ಪಾದವನ್ನು ಊರೋಕೆ ಭಯ ಪಡ್ತೀವಿ ಅಥವಾ ಆ ಪಾದದ ಬಳಕೆಯನ್ನು ಕಡಿಮೆ ಮಾಡ್ತೀವಿ. ಆಗ ಏನಾಗತ್ತೆ, ನಿಮ್ಮ ಏನು ಪಾದದಲ್ಲಿ ಮಸಲ್ಸ್ಗಳಿವೆ, ಈ ಪ್ಲಾಂಟರ್ ಫೇಶಿಯಾ ಏನಿದೆ ಅದು ಟೈಟ್ ಆಗಿಬಿಡುತ್ತೆ. ಸೊ ಇದನ್ನ ಸ್ಟ್ರೆಚ್ ಮಾಡೋದು ತುಂಬ ಇಂಪಾರ್ಟೆಂಟ್. ಸೊ ಮೊದಲೇದಾಗಿ plantar fascia stretch or cross leg stretch ಅಂತ ಹೇಳ್ತೀವಿ. ಅದರಲ್ಲಿ ಏನು ಮಾಡಬೇಕಂದ್ರೆ ನೀವು ಕಂಫರ್ಟೇಬಲ್ ಪೊಸಿಷನ್ ಅಂದರೆ ಚೇರಲ್ಲಿ ಕೂತ್ಕೊಂಡು ನಿಮಗೆ ಯಾವ ಕಾಲಿಗೆ ಎಫೆಕ್ಟ್ ಆಗಿದೆ ಆ ಕಾಲನ್ನು ಮತ್ತೊಂದು ಕಾಲ ಮೇಲೆ ಇಡಬೇಕು. ಸೊ ಇಟ್ಟು ಏನು ಮಾಡಬೇಕು, ಒಂದು ಕೈಯನ್ನು ಹಿಮ್ಮಡಿ ಏನಿದೆ ಹಿಮ್ಮಡಿಯಲ್ಲಿ ಇಟ್ಕೋಬೇಕು, ಮತ್ತೊಂದು ಕೈಯನ್ನು ಪಾದದ ತುದಿ ಅಂದರೆ ಪಾದದ ಬೆರಳುಗಳಲ್ಲಿ ಇಟ್ಕೋಬೇಕು. ಸೊ ಹೀಗೆ ಮಾಡಿ ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಈ ಎರಡು ಕಡೆಯಿಂದ ಅಪೋಸಿಟ್ ಫೋರ್ಸ್ ಹಾಕಿ ನಾವು ಎಳಿಬೇಕಂದ್ರೆ ಹಿಮ್ಮಡಿಯಿಂದ ನಾವು ಜಗ್ಬೇಕು ಅಂದರೆ ಎಳಿಬೇಕು, ಹಾಗೆ ಟೋಸ್ ಅಂದರೆ ಮುಂದ್ಗಡೆಯಿಂದ ಸಹ ನಾವು ಜಂಟಲಾಗಿ ಸ್ಟ್ರೆಚ್ ಕೊಡಬೇಕು. ಆಗ ನಿಮಗೆ ಗೊತ್ತಾಗುತ್ತೆ ಆ ಕೆಳಗಡೆ ಏನು ಫೇಶಿಯಾ ಇದೆ, ಪ್ಲಾಂಟರ್ ಫೇಶಿಯಾ, ಅದು ಸ್ಟ್ರೆಚ್ ಆಗುತ್ತೆ, ಅಂದರೆ ಜಗ್ಗಿದ ಹಾಗೆ ನಿಮಗೆ ಕಾಣಿಸುತ್ತೆ, ನೋಡ್ಬೋದು, ಅದ್ರ ಜೊತೆ ಅದನ್ನ ನೀವು ಫೀಲ್ ಮಾಡ್ಬೋದು. ಸೊ ಈ ಪ್ಲಾಂಟರ್ ಫೇಶಿಯಾ ಏನಿದೆ ಇದನ್ನ ಸ್ಟ್ರೆಚ್ ಮಾಡೋದ್ರಿಂದ ಅಲ್ಲಿ ಟೆನ್ಷನ್ ಏನಿದೆ ಅದು ರಿಲೀವ್ ಆಗುತ್ತೆ, ಮತ್ತು ಅಲ್ಲಿ ಅದೇನು ತುಂಬ ಟೈಟ್ ಆಗಿದೆ ಅದು ಕೂಡ ರಿಲೀಸ್ ಆಗುತ್ತೆ. ಸೊ ಯಾವಾಗ ನೀವು ಅದು ಸ್ಟ್ರೆಚಿಂಗ್ ಮಾಡಿದ್ರೋ ಆಗ ಅಲ್ಲಿ ಬ್ಲಡ್ ಫ್ಲೋ ಜಾಸ್ತಿ ಆಗುತ್ತೆ. ಸೊ ಏನು ಪ್ಲಾಂಟರ್ ಫೇಶಿಯಾದಲ್ಲಿ ಸಣ್ಣ ಸಣ್ಣ ಗಾಯಗಳಾಗಿದೆ ನೋಡಿ, ಅದು ಬೇಗ ಮಾಸಿ ಆಗುತ್ತೆ. ಯಾವಾಗ ನಿಮಗೆ ಬ್ಲಡ್ ಫ್ಲೋ ಜಾಸ್ತಿಯೋ ಆಗ ಅದು ಬೇಗ ಗುಣ ಆಗುತ್ತೆ.
ಎರಡನೇದಾಗಿ ಸೀಟೆಡ್ ಕಾಫ್ ಸ್ಟ್ರೆಚ್ ಅಂತ ಹೇಳ್ತೀವಿ. ಅಂದರೆ ನಿಮ್ಮದು ಕಾಫ್ ಮಸಲ್ ಏನಿದೆ, ಈ ಹಿಮ್ಮಡಿಯಿಂದ ಮೇಲಿರೋ ಮಸಲ್ಸ್ ಅವೇನಾಗುತ್ತೆ, ಅವು ಕೂಡ ಟೈಟ್ ಆಗುತ್ತೆ. ಸೊ ಈ ಕಾಫ್ ಮಸಲ್ ಸ್ಟ್ರೆಚಿಂಗ್ ಕೂಡ very important. So calf muscle ಸ್ಟ್ರೆಚನ್ನು ನೀವು ಹೇಗೆ ಮಾಡ್ಬೋದು ಅಂದರೆ ಬೆಡ್ಡನ್ನು ಎಡ್ಜಲ್ಲಿ ಕೂತ್ಕೊಂಡು ಮಾಡ್ಬೋದು. ಸೊ ಕೂತ್ಕೋಬೇಕು, ಕಾಲನ್ನು ಸ್ಟ್ರೇಟ್ ಮಾಡಬೇಕು. ನಿಮ್ಮ ಯಾವ ಕಾಲಿಗೆ ಅದು ಎಫೆಕ್ಟ್ ಆಗಿದೆ ನೋಡಿ, ಆ ಕಾಲನ್ನು ಸ್ಟ್ರೇಟ್ ಆಗಿ ಇಡಬೇಕು. ಅದರ ಕೆಳಗೆ ಟವೆಲನ್ನು ಇಡ್ಬೋದು. ಸೊ ಈ ಟವೆಲನ್ನು ಇಟ್ಟು ಆ ಟವೆಲನ್ನು ಮೇಲಿಂದ ತಗೋಬೇಕು, ಕಾಲು ಮೇಲಿಂದ, ಪಾದದ ಮೇಲಿಂದ ತಗೊಂಡು ನಿಮ್ಮ ಎರಡು ಕೈಯಿಂದ ಆ ಟವೆಲನ್ನು ಹೋಲ್ಡ್ ಮಾಡಿ ಜಂಟಲಾಗಿ ಟವೆಲನ್ನು ನಿಮ್ಮ ಕಡೆ ಎಳ್ಕೋಬೇಕು. ಎಳ್ಕೊಂಡಾಗ ಏನಾಗುತ್ತೆ, ನಿಮಗೆ ಈ ಪ ಈ ಕಾಫ್ ಕಾಫ್ ಮಸಲ್ಸ್ ಏನಿದೆ ಮತ್ತು ಅಕಿಲಿಸ್ ಟೆಂಡನ್ ಅಂತ ಒಂದಿದೆ, ಅದೊಂದು ಟೆಂಡನ್. ಈ ಕಾಫ್ ಮಸಲ್ ಎಲ್ಲ ಬಂದು ಆ ಒಂದು ಟೆಂಡನ್ ಆಗಿ ಈ ಹಿಮ್ಮಡಿಯ ಒಂದು ಬೋನಿಗೆ ಸೇರ್ಕೊಳ್ಳುತ್ತೆ. ಸೊ ಆ ಟೆಂಡನ್ ಕೂಡ ಸ್ಟ್ರೆಚ್ ಆಗುತ್ತೆ. ಈವನ್ ನಿಮ್ಮದು ಪ್ಲಾಂಟರ್ ಫೇಶಿಯಾ ಏನಿದೆ ಅದು ಕೂಡ ಸ್ಟ್ರೆಚ್ ಆಗುತ್ತೆ. ಸೊ ಹೋಲ್ ಆ್ಯಂಡ್ ಸೋಲ್ ಆಗಿ ನಿಮ್ಮದು calf muscle, Achilles Achilles tendon and plantar fascia ಅದು ಮೂರು ಕೂಡ ಇದರಲ್ಲಿ ಸ್ಟ್ರೆಚ್ ಆಗುತ್ತೆ. ಸೊ ಹೀಗೆ ಎಳೆದು ನೀವು ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ಗಳ ಕಾಲ ಇದನ್ನು ಇಟ್ಕೋಬೇಕು. ಇದನ್ನು ಮೂರು ಸಲ ಮಾಡ್ಬೋದು, ಬೆಳಗ್ಗೆ ಮತ್ತು ಸಂಜೆ ಇದನ್ನು ಮೂರು ಸಲ ಮಾಡಬೇಕು. ಮೂವತ್ತು ಸೆಕೆಂಡನ್ನು ನೀವು ಹಿಡಿದಿಟ್ಕೋಬೇಕು, ಅದನ್ನು ಬಿಡಬಾರ್ದು. ನೆಕ್ಸ್ಟ್ ಒನ್ನು ರನ್ನರ್ ಸ್ಟ್ರೆಚ್ ಅಂತ. ಇದೇನು ಮಾಡುತ್ತೆ, ಇದು ಕೂಡ ನಿಮ್ಮದು ಕಾಫ್ ಮಸಲ್ ಎಲ್ಲ ಸ್ಟ್ರೆಚ್ ಮಾಡುತ್ತೆ. ಸೊ ಈ ಪ್ಲಾಂಟರ್ ಫೇಶಿಯಾಟಿಸ್ ಏನಿದೆ ಅದರಲ್ಲಿ ಸ್ಟ್ರೆಚಿಂಗ್ ಪಾತ್ರ ತುಂಬ ಇಂಪಾರ್ಟೆಂಟ್, ಯಾಕೆ ಅಂದರೆ ಅದು ಟೈಟ್ ಆಗಿ ಆಗಿದೆ. ಇನ್ನು ಸ್ಟ್ರೆಂಥನಿಂಗ್ ಕೂಡ ಇಂಪಾರ್ಟೆಂಟ್. ಸೊ ಈಗ ನಾನು ಹೇಳಿರುವ ಎರಡು ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡ್ಬೋದು. ಇದು ಮೂರನೇ ಸ್ಟ್ರೆಚಿಂಗ್ ಎಕ್ಸಸೈಸ್. ಇದರಲ್ಲಿ ಏನು ಮಾಡಬೇಕಂದ್ರೆ ನಿಂತ್ಕೊಂಡು ವಾಲ್ ಸಪೋರ್ಟ್ ಏನಿದೆ, ಗೋಡೆಯ ಸಪೋರ್ಟ್ ತಗೊಂಡು ಮಾಡ್ಬೋದು. ಅದೇನು ಮಾಡ್ಬೋದು ಅಂದರೆ ನಿಮ್ಮ ಎರಡು ಕೈಯನ್ನು ಗೋಡೆ ಸಪೋರ್ಟ್ ತಗೊಂಡು ನಿಮಗೆ ಯಾವ ಲೆಗ್ ಅಫೆಕ್ಟ್ ಆಗಿದೆ ನೋಡಿ, ಆ ಲೆಗ್ಗನ್ನು ಹಿಂದೆ ಇಡಬೇಕು. ಯಾವ ಲೆಗ್ ನಿಮಗೆ, ಯಾವ ಕಾಲು ನಿಮಗೆ ಸರಿ ಇದೆ ಅದನ್ನು ಮುಂದೆ ಇಡಬೇಕು. ಸೊ ಮುಂದೆ ಇಟ್ಟು ಈ ಕಾಲನ್ನು ಹಿಂದೆ ಇಡಬೇಕು. ಮುಂದೆ ಇಟ್ಟಿರುವ ಅಂದರೆ ನಾನ್ ಎಫೆಕ್ಟೆಡ್ ಅಂದರೆ ನಿಮಗೆ ತೊಂದರೆ ಇಲ್ಲದ ಕಾಲನ್ನು ಸ್ವ ಸ್ವಲ್ಪ ಬಗ್ಗಿಸಬೇಕು, ಅಂದರೆ ಅದನ್ನು ಮಡಚಬೇಕು. ಸೊ ಆಗ ಈ ಎಫೆಕ್ಟೆಡ್ ಲೆಗ್ ಏನಿದೆ, ಯಾವುದಕ್ಕೆ ನಿಮಗೆ ತೊಂದರೆ ಇದೆ ಅದನ್ನು ಸ್ಟ್ರೇಟಾಗಿ ಇಟ್ಕೋಬೇಕು. ಆಗ ನಿಮಗೆ ಕೂಡ ಇಲ್ಲಿ ಕಾಫ್ ಸ್ಟ್ರೆಚ್ ಆಗುತ್ತೆ. ಸೊ ಇದರಿಂದಾಗಿ ಏನಾಗುತ್ತೆ, ನಿಮಗೆ ಸ್ಟ್ರೆಚಿಂಗ್ ಆಗಿ ನಾನು ಹೇಳಿದೆ ಆಗಲೇ ಬ್ಲಡ್ ಫ್ಲೋ ಇಂಪ್ರೂವ್ ಆಗುತ್ತೆ. ಮತ್ತು ನಿಮ್ಮದು ಆ್ಯಂಕಲ್ ಏನಿದೆ, ಆ್ಯಂಕಲ್ ಜಾಯಿಂಟ್, ನಿಮ್ಮ ಹಿಮ್ಮಡಿಯಲ್ಲಿರೋ ಜಾಯಿಂಟ್, ಅದ್ರ ಅಲೈನ್ಮೆಂಟ್ ಏನಿದೆ ಅದ್ರ ಅದ್ರದ್ದು ಫ್ಲೆಕ್ಸಿಬಿಲಿಟಿ ಮತ್ತು ಅಲೈನ್ಮೆಂಟ್ ಕೂಡ ಸರಿಯಾಗುವ ಚಾನ್ಸಸ್ ಇರುತ್ತೆ. ಸೊ ಈ ಕಾಫ್ ಸ್ಟ್ರೆಚ್ ಏನಿದೆ ಅದು ವೆರಿ ಇಂಪಾರ್ಟೆಂಟ್. ಸೊ ಇದನ್ನು ನೀವು ಮೂವತ್ತು ಸೆಕೆಂಡ್ಗಳ ಕಾಲ ಹಾಗೆ ಹಿಡಿದಿಟ್ಕೊಳ್ಬೇಕು, ಬಿಡಬಾರ್ದು. ಸ್ಟ್ರೆಚಿಂಗ್ ಏನಿದೆ ಅದನ್ನು ನೀವು ಒಮ್ಮೆ ಮಾಡಿ ಬಿಟ್ಟರೆ ಮಾಡಿ ಬಿಟ್ಟರೆ ಯೂಸ್ ಇಲ್ಲ. ಅದನ್ನು ನೀವು ಯಾವಾಗ ಹಾಗೆಯೇ ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ಗಳ ಕಾಲ ಹಿಡಿದಿಟ್ಕೊಳ್ತೀರೋ ಆಗ ಮಾತ್ರ ಅದು ಸ್ಟ್ರೆಚ್ ಆಗೋದು. ಸೊ ಇದನ್ನು ಕೂಡ ನೀವು ಮೂರು ಸಲ ಮಾಡ್ಬೋದು. ಮೂವತ್ತು ಸೆಕೆಂಡ್ಗಳ ಕಾಲ ಇದನ್ನು ಹಾಗೆ ಹಿಡಿದಿಟ್ಕೋಬೇಕು.
ಇದು ನೆಕ್ಸ್ಟ್ ಎಕ್ಸಸೈಸ್ ಏನಿದೆ, ಇದನ್ನು ನಾವು ಟವೆಲ್ ಸ್ಕ್ರಂಚಸ್ ಅಂತ ಹೇಳ್ತೀವಿ. ಅಂದರೆ ಒಂದು ಟವೆಲ್ ಏನಿದೆ, ಟವೆಲ್ ಅಥವಾ ಏನಾದರೂ ಬೆಡ್ಶೀಟ್ನ ಹಾರ್ಡ್ ಸರ್ಫೇಸ್ ಅಂದರೆ ನೆಲದ ಮೇಲೆ ಹಾಕಿ ನಿಮ್ಮ ಪಾದದ ಏನು ಬೆರಳುಗಳಿವೆ ನೋಡಿ, ಅದರಿಂದ ಅದನ್ನು ಎಳೆಯುವಂಥದ್ದು. ಅದನ್ನು ಎಳೆಯೋದ್ರಿಂದ ಏನಾಗುತ್ತೆ, ನಿಮ್ಮ ಫೂಟಲ್ಲಿ ಏನಿದೆ, ಫೂಟಿನ ಟೋಸ್ಗಳು ಅಥವಾ ಫೂಟಲ್ಲಿ ಏನು ಮಸಲ್ಸ್ಗಳಿವೆ ಅದೆಲ್ಲ ಆ್ಯಕ್ಟಿವೇಟ್ ಆಗುತ್ತೆ. ಯಾಕೆ ಅಂದರೆ ನಿಮ್ಮದು ಆಲ್ರೆಡಿ ನೀವು ಏನು ಅದನ್ನು ಯೂಸ್ ಮಾಡ್ತಾ ಇಲ್ಲ ನೋಡಿ, ಅದೆಲ್ಲದು ಈಗ ಅಟ್ರೋಫಿ ಅಂದರೆ ಅದು ಯೂಸ್ ಮಾಡದೆ ಹೋದಾಗ ಅದು ಅದು ಅದರ ಕೆಲಸ ಮರ್ತಿರುತ್ತೆ. ಸೊ ಅದನ್ನ ಆ್ಯಕ್ಟಿವೇಟ್ ಮಾಡಬೇಕಲ್ವ. ಸೊ ಈ ಟೋ ಸ್ಕ್ರಂಚಸ್ ಏನಿದೆ ಅದನ್ನು ಮಾಡೋದ್ರಿಂದ ಅದು ಆ್ಯಕ್ಟಿವೇಟ್ ಆಗುತ್ತೆ. ಸೊ ಹೀಗೆ ನಿಧಾನವಾಗಿ ಅದನ್ನು ಎಳೆದು ಟವೆಲನ್ನು ಎಷ್ಟಾಗುತ್ತೋ ಅಷ್ಟು ಎಳಿಬೇಕು, ಹಾಗೆ ನಿಧಾನವಾಗಿ ಅದನ್ನು ಬಿಡ್ತಾ ಹೋಗಬೇಕು. ಇದು ಸಹ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಇದು ನಮ್ಮ ಫೂಟಲ್ಲಿ ಏನಿದೆ ಇಂಟ್ರೆನ್ಸಿಕ್ ಮಸಲ್ಸ್ ಅಂತ ಇವೆ, ಅದರ ಅದು ಅದೇನಿದೆ ಅದನ್ನು ಆ್ಯಕ್ಟಿವೇಟ್ ಮಾಡುತ್ತೆ. ಮತ್ತು ನಿಮ್ಮ ಪ್ಲಾಂಟರ್ ಫೇಶಿಯಾ ಏನಿದೆ ಅದ್ರ ಮೇಲೆ ತುಂಬ ಪ್ರೆಷ ಪ್ರೆಷರ್ ಬೀಳ್ತಾ ಇದೆ. ಸೊ ಈ ಪ್ರೆಷರ್ ಏನು ಬೀಳ್ತಾ ಇದೆ ಅದರಿಂದಾಗಿ ಅದು ಊದ್ಕೊಳ್ತಾ ಇರೋದು. ಸೊ ಈ ಪ್ರೆಷರೇ ಬೀಳ್ತಾ ಇದೆ ನೋಡಿ, ಅದನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಇದನ್ನು ಸಹ ನೀವು ಒಂದು ಹತ್ತು ಬಾರಿ ಬೆಳಗ್ಗೆ ಸಂಜೆ ಮಾಡುವುದರಿಂದ ನಿಮ್ಮ ಟೋ ಅಂದರೆ ನಿಮ್ಮ ಪಾದ ಏನಿದೆ, ಪಾದದ ಇಂಟ್ರೆನ್ಸಿಕ್ ಮಸಲ್ಸ್ ಏನಿದೆ ಅದು ಆ್ಯಕ್ಟಿವೇಟ್ ಆಗುತ್ತೆ. ಇನ್ನು next plantar fascia massage with the help of the ball. ಅಂದರೆ ಒಂದು ಗಟ್ಟಿಯಾದ ಸ್ವಲ್ಪ ಹಾರ್ಡ್ ಬಾಲ್ ತಗೊಳ್ಳಿ. ಬಾಲ್ ತಗೊಂಡು ನೆಲದ ಮೇಲಿಟ್ಟು ಅದರ ಮೇಲೆ ನಿಮ್ಮ ಕಾಲನ್ನು ಓಡಾಡಿಸುವಂಥದ್ದು. ಸೊ ಇದರಿಂದ ಏನಾಗುತ್ತೆ, ಆ ಪ್ಲಾಂಟರ್ ಫೇಶಿಯಾದಲ್ಲಿ ಏನಾದರೂ ಟೈಟ್ ಇದ್ದರೆ ಅಥವಾ ಮಸಾಜ್ ಮಾಡೋದ್ರಿಂದ ಅದು ರಿಲೀಸ್ ಆಗುತ್ತೆ. ನಿಮಗೆ ಸ್ಟಾರ್ಟಿಂಗಿಗೆ ನೋವು ತುಂಬ ಇರ್ಬೋದು ಇದನ್ನು ಮಸಾಜ್ ಮಾಡುವಾಗ, ಬಟ್ ಇದನ್ನು ಕಂಟಿನ್ಯೂ ಮಾಡಬೇಕು. ಮತ್ತು ಏನು ಇಲ್ಲಿ ನೋವಿದೆ ಅಲ್ಲಿ ಮಾತ್ರ ಮಸಾಜ್ ಮಾಡೋದಲ್ಲ, ಥ್ರೂ ಔಟ್ the fascia ಅಂದರೆ ಇಡೀ ಪಾದಕ್ಕೆ ಕೂಡ ನೀವು ಪಾದವನ್ನು ಆ ಬಾಲ್ ಮೇಲೆ ಓಡಾಡಿಸಬೇಕು. ಇನ್ನು ಯಾವ ಜಾಗದಲ್ಲಿ ತುಂಬ ನೋವಿದೆ ಅಲ್ಲಿ ಸರ್ಕ್ಯುಲರ್ ಆಗಿ ಅಂದರೆ ರೌಂಡಾಗಿ ನಾವು ಆ ಬಾಲ್ ಮೂಲಕ ಮಸಾಜ್ ಮಾಡ್ಬೋದು. ಇನ್ನು ನಿಮಗೆ ಆ ಪ್ಲಾಂಟರ್ ಫೇಶಿಯಾದಲ್ಲಿ ಏನು ಹಿಮ್ಮಡಿಯಲ್ಲಿ ತುಂಬ ನೋವಿದ್ರೆ, ಊತ ಇದ್ದರೆ, ಇನ್ಫ್ಲಮೇಷನ್ ಇದ್ದರೆ ಒಂದು ಬಾಟಲಲ್ಲಿ ನೀರು ಹಾಕಿ ಫ್ರೀಝರಲ್ಲಿ ಇಡಿ. ಫ್ರೀಝರಲ್ಲಿ ಇಟ್ಟು ಮತ್ತೆ ತೆಗೆದು ಆ ಕೋಲ್ಡ್ ಬಾಟಲ್ ಏನಿದೆ ಆ ಬಾಟಲ್ ಥ್ರೂ ನೀವು ಮಸಾಜ್ ಮಾಡ್ಬೋದು. ಆಗ ನಿಮಗೆ ಐಸಿಂಗ್ ಇಫೆಕ್ಟ್ ಅಂದರೆ ಆ್ಯಂಟಿ ಇನ್ಫ್ಲಮೇಟ್ರಿ ಇಫೆಕ್ಟ್ ಸಹ ಸಿಗುತ್ತೆ, ಅದರೊಟ್ಟಿಗೆ ಮಸಾಜ್ ಆದಾಗೆ ಸಹ ಆಗುತ್ತೆ. ಇದನ್ನು ನೀವು ಹದಿನೈದರಿಂದ ಇಪ್ಪತ್ತು ಸಲ ಮಾಡ್ಬೋದು. ತ್ರೀ ರಿಪಿಟೇಷನ್ ಅಂದರೆ ಮೂರು ಸಲ ಮಾಡಬೇಕು, ಹದಿನೈದರಿಂದ ಇಪ್ಪತ್ತು ಸಲ ಮಾಡ್ಬೋದು.
Heel raise with the help of the tennis ball. ಒಂದು ಇದೇನು ಮಾಡೋದು ಅಂದರೆ, ಒಂದು ಟೆನ್ನಿಸ್ ಬಾಲ್ ಅಥವಾ ಹಾರ್ಡ್ ಬಾಲ್ ತೊಗೊಂಡು ಅದನ್ನು ಎರಡು ಕಾಲ್ಗಳ ಮಧ್ಯ ಇಟ್ಟು ನಿಧಾನವಾಗಿ ನಿಮ್ಮ ಹಿಮ್ಮಡಿ ಏನಿದೆ ಅದನ್ನು ರೈಸ್ ಮಾಡೋದು. ಸೊ ನಿಧಾನವಾಗಿ ರೈಸ್ ಮಾಡಿ ಹದಿನೈದರಿಂದ ಇಪ್ಪತ್ತು ಸೆಕೆಂಡ್ ಹಾಗೆ ಇಟ್ಕೊಳ್ಳಿ, ಮತ್ತೆ ಪುನಃ ವಾಪಸ್ ಅದೇ ಪೊಸಿಷನ್ನಿಗೆ ಬರುವಂಥದ್ದು. ಇದನ್ನು ಮಾಡೋದ್ರಿಂದ ನಿಮ್ಮ ಕಾಫ್ ಮಸಲ್ ಏನಿದೆ ಅದು ಕೂಡ ಸ್ಟ್ರೆಂಥನ್ ಆಗುತ್ತೆ, ಮತ್ತು ನಿಮ್ಮ ಪ್ಲಾಂಟರ್ ಫೇಶಿಯಾ ಮೇಲೆ ಏನು ತುಂಬ ಪ್ರೆಷರ್ ಬೀಳ್ತಾ ಇದೆ ಅದು ಕಡಿಮೆ ಆಗುತ್ತೆ. ಇದನ್ನು ಮಾಡುವಾಗ ನೀವು ಮಧ್ಯ ಏನು ಟೆನ್ನಿಸ್ ಬಾಲ್ ಇದೆ ಅದನ್ನ ಜಂಟಲಾಗಿ ಪ್ರೆಸ್ ಮಾಡಿ ನೆಕ್ಸ್ಟು ಹೀಲ್ ರೈಸ್ ಮಾಡೋದು ತುಂಬ ಉತ್ತಮ. ಯಾವ ಎಕ್ಸಸೈಸ್ ಮಾಡೋದಿದ್ರು ನಿಮಗೆ ಫೀಡ್ಬ್ಯಾಕ್ ಅಂದರೆ ನೀವು ಮಿರರ್ ಎದುರು ನಿಂತು ಮಾಡೋದ್ರಿಂದ ನೀವು ಏನು ತಪ್ಪು ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗತ್ತೆ. ಮತ್ತು ನಿಧಾನಗತಿಯಲ್ಲಿ ಮಾಡೋದು ತುಂಬ ಇಂಪಾರ್ಟೆಂಟ್. ಎಕ್ಸಸೈಸ್ಗಳನ್ನು ಯಾವಾಗೂ ಕಂಟಿನ್ಯೂ ಮಾಡೋದು ವೆರಿ ಇಂಪಾರ್ಟೆಂಟ್. ಇವತ್ತು ಮಾಡಿದೆ ನಾಳೆ ಮಾಡಲ್ಲ, ಮತ್ತು ನಾಡ್ದು ಮಾಡೋದು, ಹಾಗೆ ಮಾಡಿದರೆ ಇದರ ಎಫೆಕ್ಟ್ ನಿಮಗೆ ಗೊತ್ತಾಗಲ್ಲ. ಸೊ ಬೆಳಗ್ಗೆ ಸಂಜೆ ಕಂಟಿನ್ಯೂ ಆಗಿ ಈ ಎಕ್ಸಸೈಸ್ ಮಾಡೋದ್ರಿಂದ ನಿಮಗೆ ಪರಿಣಾಮ ಕಾಣಿಸ್ಕೊಳ್ಳುತ್ತೆ. ಈ ವಿಡಿಯೋದಿಂದಾಗಿ ನಿಮಗೇನಾದರೂ ಹೆಲ್ಪ್ ಆಗಿದ್ದರೆ ಅಥವಾ ನಾಲೆಜ್ ಸಿಕ್ಕಿದ್ರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.